ದೇವಸ್ಥಾನ ಸವದತ್ತಿ ಆ ಹತ್ರ ನಡ್ಕೊಂಡು ದೇವಸ್ಥಾನ ಜೋಗುಳ ಬಾವಿ ಸತ್ಯವ ದೇವಸ್ಥಾನ ಇದು. ಬಾವಿ.
Audio Jungle.
Hi, welcome back to my YouTube channel. ಏನಿದು ಟ್ರೈನ್ ಮುಂದೆ ಎಲ್ಲೋ ನಿಂತಿದ್ದೀವಿ ಅಂತ ನೋಡ್ತಾ ಇದ್ರೆ, ಹೌದು, ನಾವು ಈಗ ಧಾರವಾಡಕ್ಕೆ ಹೋಯ್ತಾ ಇದ್ದೀವಿ, ನಾವು ನಮ್ಮ ಮನೆಯವರೆಲ್ಲ. ಅದಕ್ಕೆ ಧಾರವಾಡ ಟ್ರೈನು. ನೋಡಿ ಇಲ್ಲಿ ಸಿಹಿತ ಹಾಯ್ ಮಾಡೆ, ಮುಖ ತೋರ್ಸೆ, ತೋರಿಸ್ತಾವಳೆ ತೋರಿಸ್ತಾವಳೆ ಬಿಡಿ, ಮುಖ ತೋರಿಸಿದ್ಲು. ಅದಕ್ಕೆ ನಾವು ಧಾರವಾಡಕ್ಕೆ ಹೋಯ್ತಾ ಇದ್ದೀವಿ. ಏನು ನಡೆಯಲೇ. ಅಲ್ಲಿ ಇನ್ನೊಂದು ಟ್ರೈನ್ ಬಂತು, ಈಗ ಕರೆಂಟ್ ಬಂತು, 8:30 ಕರೆಂಟ್ ಬಂತು. ನಮ್ಮ ಮಮ್ಮಿ ಇಲ್ಲಿ ಕುಂತೈತೆ, ನಮ್ಮ ಆಂಟಿ ಇಲ್ಲಿ ಕೂತವ್ರೆ, ಮಗ್ಳು ಇಲ್ಲಿ ಕೂತವಳೆ, ಲಕ್ಷ್ಮಮ್ಮ ಆಂಟಿ ಇಲ್ಲಿ ಕೂತವ್ರೆ. ಇನ್ನಿಬ್ರು ಬರ್ಬೇಕು, ಅವ್ರು ಇನ್ನೂ ಬಂದಿಲ್ಲ. ಇವ್ರು ಇಲ್ಲಿ ಸೆಟ್ಲಾಗಿ ಅಮ್ಮ ಮಗ ಇಬ್ರು ಸೆಟ್ಲಾಗಿ ಕೂತವ್ರೆ. 9:30 ಟ್ರೈನ್ ಹೊರಡ್ಬೇಕು, ಅಲ್ಲಿ ಗಂಟೆ ಇನ್ನೆಷ್ಟು ಜನ ಬರ್ತಾರೆ ಗೊತ್ತಿಲ್ಲ. ಎಲ್ರು ಬಂದ್ಮೇಲೆ ಇನ್ನೊಂದ್ಸರಿ ಎಲ್ಲಾನು ತೋರ್ಸ್ಬಿಟ್ಟು ಇದೆ. ಎಲ್ಲಮ್ಮ ಅವರು ಬಂದ್ರು, ದೇವ್ರನ್ನ ತಕೊಂಡು ಬಂದ್ರು. ಇದು ಹೊಸ ಮುಖ, ಇವನ್ನ ತೋರ್ಸಿಲ್ಲ, ಇದೇ ಫಸ್ಟು ಅವ್ರ ಮಗ. ಇವನೊಬ್ಬ ಬಂದ. ಇಷ್ಟು ಜನ ಬಂದ್ರು, ನಾವು 9 ಜನ, 9 ಜನ ತಾನೆ, 9 ಜನ ಸವದತ್ತಿ ಎಲ್ಲಮ್ಮನ್ಗೆ ಇಬ್ರು ಎಲ್ಲಮ್ಮನ್ನ ಕರ್ಕೊಂಡು ಒಯ್ತಾ ಇದೀವಿ. ನಮ್ ದೇವ್ರಲ್ಲಿ ಇದು ಇವ್ರ ದೇವ್ರು, ಅದು ನಮ್ ದೇವ್ರು.
ತಗೊಳ್ಳಿ.
ಇಲ್ಲಿ ನೋಡಿ ನೋಡಿ ನಮ್ಮ ದೇವ್ರು.
ಅಲ್ಲೇ ಮಡ್ಕೊಳ್ಳಿ ನಿಮ್ ಬ್ಯಾಗಲ್ಲಿ.
ಟ್ರೈನಲ್ಲಿ ನಾವು ಈಗ ಊಟ ಮಾಡ್ತಾ ಇದೀವಿ. ಏನ್ ತಂದೀವಿ? ಮೊಸರನ್ನ ತಂದೀವಿ, ಮೊಸರನ್ನ. ಆಂಟಿ ಜಗಳನೆಲ್ಲಾನು ಹಾಕ್ಬಿಟ್ಟು ವೈರಲ್ ಮಾಡ್ತೀನಿ ಯೂಟ್ಯೂಬಲ್ಲಿ. ನೋಡಿ ಚಿಕ್ಕಂಡ್ಗೆ ಹೆಂಗ್ ಬೈತಾವ್ರೆ ನಮ್ಮ ಆಂಟಿ ಅಂತ. ಊಟ ಆಯ್ತು, ನಾವು ಈಗ ಹೋಯ್ತಾ ಇದ್ವಿ. ಟ್ರೈನ್ ಹೊರಟು 9:30ಗೆ. ನೋಡಿ ಹೋಯ್ತಾ ಐತೆ, ಹೋಯ್ತಾ ಇದೀವಿ ಅನ್ನಕ್ಕೆ ಹೋಯ್ತಾ ಇದೀವಿ ಈಗ ನಾವು ಧಾರವಾಡಕ್ಕೆ. ಇನ್ನು ಆಮೇಲಿಂದ ನಾನು ಮೇಲ್ಗಡೆ ಹತ್ಬಿಟ್ಟು ಮೇಕ್ ಹತ್ತಿ ದೇವ್ರ ಹತ್ರ ಮಲಿಕತ್ತೀನಿ. ನಿಮಗೆ ನಾನು ನಾಳೆ ಬೆಳಗ್ಗೆ ಸಿಗ್ತೀನಿ. ಬಾಯ್. ಧಾರವಾಡ ರೈಲ್ವೆ ಸ್ಟೇಷನಲ್ಲಿ ಇಳಿದು ಅಲ್ಲಿ ಹೋಯ್ತೈತೆ, ನಾವು ಹೋಗೋಣ. ಜೋಗುಳ ಬಾವಿಗೆ ಬಂದಿದ್ದೀವಿ ಸವದತ್ತಿಯಿಂದ. ಇದೇ ದೇವಸ್ಥಾನ ಜೋಗುಳ ಬಾವಿ ಸತ್ಯವ ದೇವಸ್ಥಾನ ಇದು. ಸ್ನಾನ ಐತೆ, ಚೆನ್ನಾಗಿ ನೀರು ತುಂಬೈತೆ.
ನೋಡಿ, ಸೀರೆ ಗೀರೆ ಎಲ್ಲ ಉಟ್ಕೊಂಡೆಲ್ಲ ರೆಡಿ ಆಯಿತು. ಜೋಗಳ ಬಾವಿನಲ್ಲಿದ್ದೀವಿ. ನೋಡಕ್ಕೆ ನೋಡಿ ಇಲ್ಲಿ ನೀರು
ಕರ್ಪೂರ ಕಸ್ತಕ್ಯಾ? ಕೈ ಬಿಟ್ಟೆ.
ಎಲ್ಲ. ಇದು ಜೋಗಳ ಬಾವಿ. ಎಲ್ಲ ಹಿಂಗೆ ಪಾಚಿ ಇದೆ, ವಾಸನೆ ಬರುತ್ತೆ ಅಂತ ಇದು ಮಾಡ್ಕೊಳ್ಳೋ ಹಾಗಿಲ್ಲ. ರೇಣುಕಾ ದೇವಿಗೆ ಅವ್ರ ಗಂಡ ಜಮದಗ್ನಿ ಶಾಪ ಕೊಟ್ಟಾಗ ಅವರು ಈ ನೀರನ್ನೇ ಮುಟ್ಟಿ ಅವ್ರಿಗೆ ಕುಷ್ಠರೋಗ ವಾಸಿಯಾಗಿದ್ದು. ಜಮದಗ್ನಿ ಅವರು ಯಾವಾಗಲೂ ಸ್ನಾನ ಮಾಡ್ತಿದ್ದ ಕೊಂಡ ಇದು. ಹಾಗಾಗಿ ಯಾರು ಅಸಹ್ಯ ಮಾಡ್ಕೋಬಾರ್ದು. ಬಂದು ಇಲ್ಲಿ ಸ್ನಾನ ಮಾಡೋದ್ರಿಂದ ಚರ್ಮ ಕಾಯಿಲೆ ಇದು ಎಲ್ಲ ವಾಸಿಯಾಗುತ್ತೆ. ಹಾಗಾಗಿ ನಾವು ಎಲ್ಲ ಇಲ್ಲೇ ಸ್ನಾನ ಮಾಡಿದ್ವಿ. ಅವ್ರಿಗೆ ಎಲ್ಲಮ್ಮನ್ನ ಹೊರಿಸ್ತಾರೆ ಇವಾಗ. ಮಣಿ ಹಾಕ್ಬಿಟ್ಟು ಅವ್ರಿಗೆ ಮಣಿ ಹಾಕ್ತವ್ರೆ.
ಹಾಕ್ಬೇಕು, ಮುಂದಕ್ಕೆ ಹೋಗೋದು. ಐದು ಮನೆ ಗುಡ್ಗ ಕಳಿಸ್ಬಿಡಿ ಮಗಳೇ, ಆಮ್ಯಾಗ ಮಗಳು ಕೊಡ್ಸು ಮಗಳೇ. ಗುಡಿ ಕರ್ಕೊಂಡು ಕೇಳಿಸ್ತಾ ಮಗಳೇ? ಐದು ಮನೆಗೆ ಹೋಗ್ಬೇಕು ಗುಡಿಗೆ. ಐದು ಮನೆಗೆ ಹೋಗ್ಬಿಟ್ಟು ಆಮೇಲೆ ಹೋಗ್ಬೇಕು ಮಗಳನ್ನ ಅಲ್ಲಿ ತಂದು ಇವತ್ತು ತೆಗಿಬಾರ್ದು, ತಿರ್ಗಾ ವರ್ಷದ ಮೇಲೆ.
ಫೋಟೋ ಹೊಡ್ಕೊಳ್ಳಿ.
ಯಾವ್ದು ನಿಮ್ಗೆ
ಎಲ್ಲಮ್ಮ, ಉದೋ, ಉದೋ, ಉದೋ ಎಲ್ಲಮ್ಮ, ಉದೋ, ಉದೋ ರೇಣುಕಾದೇವಿ ಎಲ್ಲಮ್ಮ. ಹಾ, ಸರಿ ಬಾ. ಲೇ, ಮಕ್ಕ ಮರ ಆಯ್ತು ಕಣೆ ರೇವು, ಮಕ್ಕ ಮರ ಆಯ್ತು.
ಬನ್ನಿ.
ಇದು ಇಟ್ಕೊಳ್ರಿ, ಬ್ಯಾಗ್ ಕೊಡು. ಏ, ಇಟ್ಕೊಳಮ್ಮ ಬ್ಯಾಗ್.
ದೇವಸ್ಥಾನಕ್ಕೆ ಹೋಯ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಜೋಗಳ ಬಾವಿ ಸತ್ಯವ ಅವ್ರನ್ನ ದರ್ಶನ ಮಾಡ್ಕೊಂಡು ಆಮೇಲಿಂದ ಹೋಯ್ತೀವಿ. ಎಲ್ಲಿಗೆ? ಸವದತ್ತಿಗೆ. ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ. ಇಲ್ಲಿಂದ ನೆಕ್ಸ್ಟ್ ಅಲ್ಲಿಗೆ ಹೋಯ್ತೀವಿ. ದರ್ಶನಕ್ಕೆ ಹೋಯ್ತಾ ಇದೀವಿ. ವಿಡಿಯೋ ತೆಗಿಯಂಗಿಲ್ಲ, ಇಲ್ಲಿಂದನೇ ನೋಡ್ಕೊಳ್ಳಿ ದೇವಸ್ಥಾನ. ದರ್ಶನಕ್ಕೆ ಹೋಯ್ತಾ ಇದ್ವಿ. ದೇವಸ್ಥಾನ ವಿಡಿಯೋ ತೆಗಿಯಂಗಿಲ್ಲ, ಅದಕ್ಕೆ ಆಚೆ ಅಷ್ಟೇ ಮಾಡಿದ್ದು. ಅಲ್ಲಿ ತೆಗಿಬಿಡಿ ಅಂತ ಹೇಳಿದ್ರಲ್ಲ, ಈಗ ಮಾಡಿ ಮೇಲೆ ಹತ್ಕೊಂಡು ಇಲ್ಲಿ ಹೋಯ್ತಾ ಇದ್ವಿ.
ಹೋಗೋದು ಇಲ್ಲಿಂದ ದೇವ್ರಿಲ್ಲ. ಇಲ್ಲಿದೆ ನೋಡಿ ದೇವ್ರು. ತೆಗೆದ್ಬಿಟ್ಟಿದೀವಿ, ಹಾಕ್ಬಿಡ್ತೀನಿ ಬಾಗ್ಲನ್ನ.
ಇರಿ ರಾಜು ಫಸ್ಟು.
ಚಿಲ್ಕಾಕು ತೆಗೆದ್ಬಿಟ್ವಿ, ನೋಡ್ಕೊಳ್ಳಿ. ಒಳ್ಳೇದು ಮಾಡವ ತಾಯಿ. ದೇವಸ್ಥಾನ ಇಲ್ಲಿ ವಿಶೇಷನೇ ಸಿಹಿ ಕಾಯಿ. ಎಲ್ಲಿ ಹೋದ್ರು ನಮ್ಮ ಮನೆಯವರು? ಇಲ್ಲಿ ಇದೊಂದು ದೇವಸ್ಥಾನ, ಇಲ್ಲೆಲ್ಲ ಐತೆ. ನಮ್ಮ ಮನೆಯವರು ಇಲ್ಲವ್ರೆ, ನಾವು ಇಲ್ಲೇ. ನೋಡಿ ಗೈಸ್, ಬಂದ್ವಿ ನಾವು ಯಲ್ಲಮ್ಮನ ದೇವಸ್ಥಾನ ಸವದತ್ತಿ ಆ ಹತ್ರ ನಡ್ಕೊಂಡು ಹೋಗ್ತಾ ಇದ್ವಿ. ಈ ಸವದತ್ತಿ ಯಲ್ಲಮ್ಮನ ದೇವಸ್ಥಾನ. ನಾವು ಈಗ ಒಳಗಡೆ ನೋಡಿ, ಜೋಗ್ ತಮ್ದಿರೆ ಕೂತವ್ರೆ, ಇಲ್ಲಿ ಮಡಿಕೊಂಡು ಕೂತವ್ರೆ. ನಾವೀಗ ದರ್ಶನಕ್ಕೆ ಒಳಗಡೆಗೆ ಹೋಗ್ತಾ ಇದ್ದೀವಿ. ನೋಡಿ ದೇವಸ್ಥಾನ ಒಳಗಡೆ. ಇಲ್ಲಿ ಸಾಬ್ರಂಗ್ ತಲೆಗಾಕ ನಿಂತವಳೆ, ತೆಗಿ ತಲೆ ಮೇಲಿಂದ. ಅದೇ ದೇವಸ್ಥಾನ. ನಾನು ಇಲ್ಲಿ ನಿಂತಿದ್ದೀನಿ. ಕ್ಯೂನಲ್ಲಿ ಹೋಯ್ತಾ ಇದ್ದೀವಿ. ಅಲ್ಲಿ ಮುಂದೆ ತೋರ್ಸಿದ್ನಲ್ಲ ಅದೇ. ಏ ಇಲ್ಲ, ನಾನೇ ವಿಡಿಯೋ ಮಾಡ್ತಿರೋದು ಆಂಟಿ.
ಯಾಕಂದ್ರೆ ತಿಳ್ಕೊಳಕತ್ತೇವ ಒಂದೊಂದು, ಆಮೇಲೆ ಮುಂದೆ ಎಂಟ್ರಿ ಆಗೋದ.
ಅದೇ ವಾಲಾಡ್ಕೊಂಡ್ ವಾಲಾಡ್ಕೊಂಡ್ ಬರ್ಲಿ ಅಮ್ಮ ಅಂತ, ವಾಲಾಡ್ಕೊಂಡ್ ವಾಲಾಡ್ಕೊಂಡ್ ಬರ್ಲಿ ಅಮ್ಮ ಅಂತ.
ಉದೋ ಮಾಯೆ ಉದೋ, ಉದೋ ಮಾಯೆ ಉದೋ.
ಗೊತ್ತಾಯ್ತಾ? ಹಾಕು, ದುಡ್ಡು ಮಡಿಕೊಂಡಿದ್ಯಲ್ಲ, ಹಾಕದ್ಯಾ? ನೋಡಿ, ಇದೇ ದೇವಸ್ಥಾನ, ಯಲ್ಲಮ್ಮನ ದೇವಸ್ಥಾನ. ಈಗ ಒಳಗಡೆ ನಾವು ಆಂಟಿ ಎಲ್ಲ ಒಳಗಡೆ ಹೋಯ್ತಾ ಇದೀವಿ ದೇವಸ್ಥಾನದ ಒಳಗಡೆ. ಒಳಗಡೆ ನೋಡಿ ಗೈಸ್, ಇದೇ ದೇವಸ್ಥಾನದ ಎಂಟ್ರೆನ್ಸ್. ಇಲ್ಲಿಂದ ಒಳಗಡೆ ಹೋದ್ರೆ ದೇವಸ್ಥಾನ.
ನೋಡಿ, ಇದೇ ದೇವಸ್ಥಾನ. ನಮ್ಮ ಆಂಟಿ ಈಗ ಇಲ್ಲಿ ಬಳೆ ತೊಡಸ್ತಾವ್ರೆ ಎಲ್ಲಮ್ಮ ಅವರು.
ತಕೋ ರೇವತಿ. ಏ ಕೊಡು, ಅದ್ ಬೇಡ, ಇದ್ ಕೊಡೋಳು.
ದೇವ್ರತ್ತವ್ರೆಲ್ಲ ಆಂಟಿಗೆ ಬಳೆ ತೊಡಸ್ತಾವ್ರೆ. ಯಾವ ಬಳೆ ತೊಡ್ತಾರೆ ನೋಡಿ.
ಮಡಗು ಬಳೆ.
ಅದ್ ಬಳೆ ತಗೋರಮ್ಮ, ಮತ್ತ್ ಬಿಟ್ಟಾಕಿ. ಊರ್ ನಾಯಿ, ಊರ್ ನಾಯಿ. ಚೇಂಜ್ ಇಲ್ಲ.
ಬಾರಮ್ಮ, ಇಲ್ಲಿ ನಿಂತ್ ನಿಂತ್ ಹೋಗ್ತಿಲ್ಲ, ಹಾಕ್ತೀನಿ.
ಏನೋಪ್ಪ ಊರ್ಗ ಯೂಸ್ ಮಾಡ್ಕೊಳತ್ತಿದ್ಯಾ?
ಏನಿಲ್ಲ ಆಂಟಿ.
ಯಾವ ಕಲರ್ ಬೇಕು ಕೊಡ್ತೈತ್ ನೋಡಿ ಇಲ್ಲಿ ಸೈಜ್. ನಾನು ನಾಳೆ ಹುಡ್ಕಿ ಇದು.
ನಿನ್ ಸೀರೆ ನೋಡಲ್ಲಿ, ಅಲ್ಲಿ ಅಲ್ಲಿ ಓಡಿ ಓಡಿ ಹೋಯ್ತಾಳೆ.
ಕುಂದ್ರು. ಅಲ್ಲ, ಟೇಬಲ್ ಐತಿ, ಕುಂದ್ರಲ್ರಲ್ಲ. ಹೋದ್ರದ್ರ ಏನ್ ಮಾಟ ಮಂತ್ರ ಆಗ್ಯಾವ ಯಾರಿಗ್ ಗೊತ್ತು.
ಅವರು ನಳ್ಳಿಗೆ ಕುಂದ್ರಾಕತ್ತಾರ.
ಮಕ್ಳ ಕೊಟ್ಟು ಒಂದು ಗಿರಾಕ್ ನಿಂದ್ರಲ್ಲ ಹೆಣ.
ಕುಂದ್ರಾಕತ್ತಾರ.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಏಕನಾಥ ಜೋಗಿನಾಥ ದೇವಸ್ಥಾನ ಅದು.
ಅಯ್ಯ, ನೀನ್ ಹೇಳು, ಶುದ್ಧವಾದ ದೇವಸ್ಥಾನ
ಯಾರ್ದು ರೇಣುಕಾದೇವಿ ಯಲ್ಲಮ್ಮ ಅವರ ಕತೆ ಹೇಳ್ತಿದ್ರಲ್ಲ ಏಕನಾಥ ಜೋಗಿನಾಥ ಅವ್ರದ್ದು ಅದು ದೇವಸ್ಥಾನ ಅದು.
ಏಗಿನಾಥ ಜೋಗಿನಾಥ
ಈಗ ನಾವು ನಡ್ಕೊಂಡು ಅಲ್ಲಿಗೆ ಹೋಯ್ತಾ ಇದ್ವಿ.
ಇನ್ನು ಬರ್ತಾರಿರು. ಇದು ಏಕನಾಥ ಜೋಗಿನಾಥ ದೇವಸ್ಥಾನ ಇದೆ. ಮಾಡಂಗಿಲ್ವಾ?
ಏಕನಾಥ ಜೋಗಿನಾಥ.
ಸಿಲ್ವ ಸಿಲ್ವ ಸಿಲ್ವ.
ಗುರುಗಳೇ, ಇದೇನ್ ಕೊಂಡ? ದೇವಸ್ಥಾನದ್ದು ತೀರ್ಥ ಎಚ್ತಾರಲ್ಲ, ಏನಕ್ಕೆ ಎಚ್ತಾರೆ ಅಂತ ಒಂಚೂರು ಹೇಳಿ.
ಹಾಂ, ಇದರಲ್ಲಿ ಅವರ ಶಾಪ ಹೋಗಿದ್ದಂತೆ.
ಅದೇ ಇದು ಎಲ್ಲಮ್ಮ ತಾಯಿಗೆ ಶಾಪ ಆಗಿ ಕುಷ್ಠರೋಗ ಬಂದಾಗ ನೀರ್ ಮುಟ್ಟಿದ್ರಲ್ಲ, ಅದೇನಾ ಇದು? ಅಲ್ಲಿ ಗಣೇಶ.
ಗಣೇಶ, ಶ್ರೀ ಗಣೇಶ ಯಾ.
ಅದನ್ನ ಇದ್ ಮಾಡು.
ಇರಿ ಒಂದು ಸ್ವಲ್ಪ, ಎಲ್ಲರೂ ಹೊಂಟೋಗ್ಲಿ.
ಫಸ್ಟ್ ನನ್ ತೆಗಿ. ಹಾ, ಇದು ಮಾತಂಗಿ ದೇವಸ್ಥಾನ. ಇಲ್ಲಿ ನಮ್ ಕೆಲ್ಸ ಏನಾದ್ರು ಆಗ್ಬೇಕು ಅಂತ ಅಂದ್ರೆ ಕಲ್ನ ನಾವು ಏನಾದ್ರು ಬೇಡ್ಕೊಂಡು ಕಲ್ಲು ಎತ್ಬೇಕು. ಬಂದ್ರೆ ನಮ್ ಕೆಲ್ಸ ಆಗತ್ತೆ ಅಂತ, ಬರ್ಲಿಲ್ಲ ಅಂತ ಅಂದ್ರೆ
ತೂಕ ಬಿದ್ದರೆ ನಮ್ಮ ಕೆಲಸ ಆಗಲ್ಲ ಅಂತ, ತೂಕ ಬೀಳದೆ ಹೋದ್ರೆ ನಮ್ಮ ಕೆಲಸ ಆಯ್ತದೆ.
ತೂಕ ಬರ್ಲಿಲ್ಲ ಅಂದ್ರೆ ನಮ್ ಕೆಲ್ಸ ಆಗತ್ತೆ ಅಂತ.
ಎತ್ತಿ ಎತ್ತಿ ಎತ್ತಿ.
ಈ ತೊಟ್ಲಲ್ಲಿ ಹರಕೆ ಕಟ್ಕೊಂಡು ಚಿಲ್ಲರೆ ಹಾಕಿ ತೊಟ್ಲು ತುಂಬಿಸಿದ್ರೆ ಮಕ್ಕಳಾಗುತ್ತೆ ಅಲ್ವಾ ಅಜ್ಜಿ? ಅಲ್ವಾ ಆಂಟಿ? ಹೌದು.
ನಿಮ್ಮ ಹೆಸರೇನಂಟಿ? ನಿಮ್ಮ ಹೆಸರು? ಪೂಜಾ.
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 ಏಪ್ಪ ನಮ್ಮ
ನೀವು ಇಲ್ಲಿ ಏನು ಕೆಲಸ ಮಾಡೋದಂಟಿ ನೀವು? ಇಲ್ಲಿ ಏನು ಮಾಡೋದು?
ಮಾತಂಗಿ ಪೂಜಾರಿಗಳು.
ರೋಟಿ. ಹಾಂ ಹಾಂ, ಹೇಳಿ.
ತಕ್ಕೊರಪ್ಪ ಚಂದ. ಏ ಹಾಕಿದು ಏ ಮತ್ತೆ ನಾನು
ಹೇಳಿ ಹೇಳಿ ಹೇಳಿ. ಮೈಸೂರು.
ಮೈಸೂರವರು ಹೇಳಿ.
ಹೇಳಿ. ಪೂಜೆ ಅವರಾ?
ಪೂಜೆ
ಸೇವಕರ.
ಮಾಡೋರಪ್ಪ.
ಆಯ್ತು.
ಅಮ್ಮ ಮಾತಂಗಿ ದೇವರು ಎಲ್ಲಮ್ಮನ್ಗೆ ಏನಾಗ್ಬೇಕು?
ತಂಗಿ.
ತಂಗಿ. ಮಾತಂಗಿ.
ಬರ ಬರಲ್ಲ, ಅಷ್ಟೇ ಅಷ್ಟೇ ಅಷ್ಟೇ. ನೋಡಿ.
ಆಂಟಿ ಅವ್ರನ್ನೆಲ್ಲ.
ಟಿವಿ
ಮಾತಂಗಿ ಎಲ್ಲಮ್ಮ ಹೌದು.
ಸ್ಟಾಪ್ ಮಾಡಲಾ? ಹಾಂ, ಹೇಳ್ಬಿಡಿ.
ಹಾ, ಇವ್ ಮಾತಂಗಿ ತಾಯಿ ರೇಣುಕಾದೇವಿ ಎಲ್ಲಮ್ಮನ ತಂಗಿ. ಇವ್ರ ದರ್ಶನ ಆಯ್ತು. ಈಗ ಪರಶುರಾಮನ್ ದೇವಸ್ಥಾನಕ್ಕೆ ಹೋಯ್ತೀವಿ.
ಪರಶುರಾಮ.
ದೇವಸ್ಥಾನ ಇಲ್ಲೋಗಿ ಶಿವಪ್ಪನ ಕೈ ಮುಗ್ಕೊಂಡು ಆಮೇಲೆ ಹೋಗೋಣ. ಆಮೇಲೆ
ನೋಡಿ.
ಮಾತಾಡಿ ಮಾತಾಡಿ ಸಾಯಿದು.
ಪೂಜಾರಿಗಳಿದ್ರೆ ಇದ್ರ ಕತೆ ಕೇಳ್ಬೋದಿತ್ತು. ಏನು ಮಾಡೋಕ್ಕಾಗಲ್ಲ. ಇವಾಗ ದೇವರೇ ಸೋಸೋದು.
ಶಿವಪ್ಪ ನೋಡ್ಕೊಂಡು
ಯಾರಿಲ್ಲ.
ರೇಣುಕಾ ಯಲ್ಲಮ್ಮ ಅವರ ನಾಲ್ಕನೇ ಮಗ. ಅವ್ರ ತಲೆ ಕಡ್ದು ಹಾಕಿದ್ರಲ್ಲ ಪರಶುರಾಮ, ಅವ್ರ ದೇವಸ್ಥಾನ ಇದು. ಅಲ್ಲಿ ಸ್ಟಾಪ್ ಮಾಡುವ.
ಕಾಣಿಸ್ತದೆ ಇಲ್ಲಿಂದ.
ಇಲ್ಲೇ ಬಾ.
ಹಂಗೆ ತಿರ್ಗ್ಬಿಡಿ, ಒಂದು ಫೋಟೋ ಹೊಡಿತೀನಿ. ಇವ್ರಿಗೆ ಚಾನಲ್ ಓನರ್ಗೆ ಸುಸ್ತಾಗಿ ಜ್ಯೂಸ್ ಕುಡಿತಿದ್ದಾರೆ.
ಒಂದು ಜ್ಯೂಸ್ ಅಲ್ಲ ಮಮ್ಮಿ, ಬಾ ಸೋಡಾ ಕುಡಿ.
ಅಲ್ಲ, ಸೋಡಾ.
ಸೋಡಾ ಕುಡಿ ಬಾ, ಸ್ವಲ್ಪ ಗ್ಯಾಸ್ಟ್ರಿಕ್ ಹೋಗುತ್ತೆ. ಇದು ನಿಂಬು ಸೋಡಾ ಒಂದು ಬೇಕು ತಕೊಳ್ಳಿ ಬನ್ನಿ.
ಅಣ್ಣ, ನಿಮ್ಗೇನ್ ಬೇಕು ತಗೊಳ್ಳಿ.
ನಿಂಬೆ ನಾ ಕುಡಿತೀನಿ ಜೀರಾ, ಆದ್ರೆ ಕುಡಿಯಲ್ಲ ಇಲ್ಲಿ.
ನಮ್ಮ ಮಮ್ಮಿಗೆ ಇಷ್ಟ ಚೀರ, ಯಾಕೋ ತಗೊಳ್ಳೇ ಇಲ್ವಲ್ಲ.
ಸುಸ್ತಾಗೈತೆ ಸುತ್ತಿ ಸುತ್ತಿ ಅವ್ವ.
ಏ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ, ಅದಕ್ಕೇನೆ ಗ್ಯಾಸ್ ಬರ್ಲಿ ಅಂತ ನಿಂಬು.
ಬುಡಮ್ಮ ಸುಮ್ಮನೆ.
ಕಾಯ್ದೆ ನಾನು.
ನೋಡಿ ನಾ ಕ್ಯಾಮ್ರಾಮ್ಯಾನ್.
ಆ ಲಕ್ಷ್ಮಿ, ನಿನ್ ಹೆಸರು? ಲಲಿತಾ. ಲಲಿತಾ ಲಕ್ಷ್ಮಿ ಇಬ್ರಿಗೂ ಅರ್ಧ ಅರ್ಧ ಸೋಡಾ ಕೊಡ್ಸಿದ್ನು. ದೊಡ್ಡಸ್ಕೇನಿಲ್ಲ, ಇದು ಸುಮ್ನೆ ವಿಡಿಯೋ ಮಾಡುತ್ತೆ.
ಹಾ,
20 ರೂಪಾಯಿ ಸೋಡಾ ಏನಾದ್ರು ವಿಡಿಯೋ ಮಾಡಿ ಪ್ರಚಾರ ಮಾಡ್ತದೆ.
ಪ್ರಚಾರ ಎಲ್ಲ ಫೇಮಸ್ ಆಗಿದೆ.
ನೋಡಾಯ್ತು, ಎಲ್ಲ ಕಡೆ ಸುತ್ತಾಯ್ತು, ಸೋಡಾನು ಕುಡ್ದಾಯ್ತು. ಈಗ ನೆಕ್ಸ್ಟ್ ಇನ್ನೆಲ್ಗೂ ಹೋಗಲ್ಲ, ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಯ್ತೀವಿ. ದೇವಸ್ಥಾನದಿಂದ ಬಂದು ಈಗ ಟ್ರೈನಲ್ಲಿ ನೋಡಿ ಮಲಗಿದ್ದೀನಿ. ಇಲ್ಲಿ ಹೋಗ್ತಾ ಇದ್ದೀವಿ ವಾಪಸ್ ಮೈಸೂರಿಗೆ. ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಬೇರೆಯವ್ರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ. ನಿಮ್ಮ ಎನ್ಕರೇಜ್ ನಮಗೆ ತುಂಬಾ ಇರಬೇಕು. ಇಷ್ಟು ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you soon, bye.